ನಮಸ್ಕಾರ ಸ್ನೇಹಿತರೆ, welcome welcome to my YouTube channel. So ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಇವತ್ತು ಹಸುವಿನ ಹಾಲಿಂದ ಹೇಗೆ ಗಿಣ್ಣು ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಹಾಲನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಸೋಸ್ಕೊಂಡು ಕಾಯೋಕೆ ಇಟ್ಕೊಳ್ಳೋಣ. ಹಾಲು ಕಾಯ್ತಾ ಇರಲಿ. ಇನ್ನೊಂದು ಒಲೆ ಮೇಲೆ ನಾವು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ಕೊಳ್ಳೋಣ. ಬೆಲ್ಲ ಕರ್ಗೋ ಬೆಲ್ಲನ ಈ ಥರ ಕರಗಿಸೋದ್ರಿಂದ ಬೆಲ್ಲದಲ್ಲಿರೋ ಕಸ ಎಲ್ಲ ಡಿವೈಡ್ ಆಗುತ್ತೆ. ಸೊ ನೋಡ್ತಿರ್ಬೋದು, ಹಾಲು ಕಾಯ್ತಾ ಇದೆ, ಕೆನೆ ಸಪ್ರೇಟ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ, ಬೆಲ್ಲ ನೀಟಾಗಿ ಕರಗ್ತಾ ಇದೆ ನೀರಲ್ಲಿ. ಈ ಥರ ಮಾಡೋದ್ರಿಂದ ಕಸ ಎಲ್ಲ ನಾವು ಸಪ್ರೇಟ್ ಮಾಡ್ಬೋದು. ಹಾಲು ಕೈ ಆಡ್ತಾ ಇರಬೇಕು ಹಾಲಲ್ಲಿ, ಯಾಕೆ ಇಲ್ಲ ಅಂದರೆ ಹಾಲು ಉಕ್ಕೋಗ್ಬಿಡುತ್ತೆ. ಹಾಗಾಗಿ ಕೈ ಆಡ್ತಾ ಇರಿ. ಬನ್ನಿ ಈಗ ನಾವು ಬೆಲ್ಲದ ನೀರನ್ನ ಇದಕ್ಕೆ ಸೋಸ್ಕೊಳ್ಳೋಣ. ನೋಡಿ, ಬೇಕಿದ್ದರೆ ಸ್ವಲ್ಪ ಎಷ್ಟು ಕಸ ಇರುತ್ತೆ ಅಂತ ನೋಡಿ. ಇದು ಬರೀ ಅರ್ಧ ಕೆ ಜಿಗೆ ಇಷ್ಟು ಕಸ ಇರುತ್ತೆ. ಹಾಗಾಗಿ ಯಾವಾಗಲೂ ಸೋಸ್ಕೊಂಡು ಹಾಕೊಳ್ಳಿ, ಯಾಕಂದರೆ ಕಲ್ಲಿದ್ದರೆ ಅಥವಾ ಏನಾದರೂ ಕಸ ಕಡ್ಡಿ ಇದ್ದರೆ ಡಿವೈಡ್ ಆಗುತ್ತೆ. ಹಾಗಾಗಿ ಸೋಸ್ಕೊಳ್ಳಿ.
ಈ ಥರ ಕಲ್ಲರೆಲ್ಲ ಚೇಂಜ್ ಆಗಬೇಕು. ಕೆನೆ ಮತ್ತು ಬೆಲ್ಲದ ನೀರು ಎರಡೂ ಕೂಡ ಸಪ್ರೇಟ್ ಆಗಬೇಕು. ಈ ಥರ ಆದರೆ ಚೆನ್ನಾಗಿ ಕಾಯ್ದಿದೆ ಅಂತ ಹೇಳಿಬಿಟ್ಟು. ಸೊ ಇದಕ್ಕೆ ಇನ್ನೂ ಏನೇನು ನಾ ಹಾಕಬೇಕು ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ಪುಡಿ, ಒಂದು ನಾಲ್ಕು ಲವಂಗ ಇದೆ, ಸ್ವಲ್ಪ ದ್ರಾಕ್ಷಿ ಇದೆ, ಮತ್ತು ಇದು ರವೆ, ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾನು ಹುರ್ಕೊಂಡಿದ್ದೀನಿ ನೀಟಾಗಿ ಎಲ್ಲನೂ ಕೂಡ. ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದೆ. ಸೊ ಸ್ವಲ್ಪ ಅರ್ಧ ಕೆ ಜಿ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಒಂಚೂರು ಸ್ವಲ್ಪ ಕಮ್ಮಿ ಹಾಕಿದ್ರೆ ತೆಳ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದೆ ರವೆ. ಮತ್ತು ಒಂದು ಇಡಿಯಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಇದಿಷ್ಟು ಅದಕ್ಕೆ ಬೇಕಾದಂಥದ್ದು. ಕೆಲವರು ಅವಲಕ್ಕಿನೂ ಹಾಕ್ತಾರೆ, ಬಟ್ ನಾನು ಹಾಕ್ತಾಯಿಲ್ಲ ಇಲ್ಲಿ. ಸೊ ಯಾಕಂದರೆ ಕಮ್ಮಿ ಇದೆ, ಗಿಣ್ಣು ಹಾಲು ಕಮ್ಮಿ ಇದೆ. ಜಾಸ್ತಿ ಇದ್ದಾಗ ಅವಲಕ್ಕಿ ಹಾಕೋದ್ರಿಂದ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ಬಟ್ ಇಲ್ಲಿ ಕಮ್ಮಿ ಇರೋದ್ರಿಂದ ನಾನು ಇಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಇದಕ್ಕೆ ಇದನ್ನು ಕಾಯಿ ತುರಿ ಹಾಕ್ಕೊಳ್ಳೋಣ ಫಸ್ಟು. ಅದಕ್ಕೆ ಸೊ ನೀಟಾಗೆಲ್ಲ ಕಾಯೆಲ್ಲ ಮಿಕ್ಸ್ ಆಗಿದೆ. ಸೊ ಇದಕ್ಕೆ ನಾವು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕೊಳ್ಳೋಣ. ಇದು ಕಾಯ್ತಾ ಇರಲಿ. ಈಗ ನಾವು ರವೆನೂ ಕೂಡ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ರವೆನೂ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದು ಇದಾಗ್ಬಿಡುತ್ತೆ, ಗಂಟಾಗ್ಬಿಡುತ್ತೆ. ಹಾಕ್ಕೊಳ್ತಾ ಹಾಕ್ಕೊಳ್ತಾ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕೈ ಆಡಿಸ್ಕೋಬೇಕು. ರವೆ ಹುರ್ಕೊಂಡಿದ್ದೀನಿ ನಾನು ಆವಾಗಲೇ. ರೋಸ್ಟೆಡ್ ಅಂತ ಹೇಳ್ತಾರೆ, ಬಟ್ ಆದರೂ ನಾನು ಒಂದು ಸಲ ಹುರ್ಕೊಳ್ತೀನಿ ಮನೆಯಲ್ಲಿ. ಸೊ ಒಂದು ಸ್ವಲ್ಪನೂ ಗಂಟು ಬಂದಿಲ್ಲ ಫ್ರೆಂಡ್ಸ್, ನೋಡ್ತಿರ್ಬೋದು. ಇದು ಸ್ವಲ್ಪ ಅಳ್ತಾ ಇರಲಿ ರವೆ. ನಾವಿವಾಗ ಇನ್ನೊಂದು ಒಲೆ ಮೇಲೆ ದ್ರಾಕ್ಷಿ ಗೋಡಂಬಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ದ್ರಾಕ್ಷಿನೂ ಹಾಕ್ಕೊಳ್ತಾ ಇದ್ದೀನಿ. ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ಸೀದೋಗ್ಬಾರ್ದಲ್ವಾ.
ನೋಡ್ತಿರ್ಬೋದು ನೀಟಾಗೆಲ್ಲ ಕಾಯ್ದಿದೆ. ಹ್ಞೂ ನಾನು ಹಾಗೆ ಹೇಳಿದೆ ಸ್ವಲ್ಪ ತೆಳ ಇರಲಿ ಅಂತ ಹೇಳ್ಬಿಟ್ಟು, ಹಾಗಾಗಿ ಈ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು ರವೆ ಎಲ್ಲ ಹಳ್ಳಿದೆ. ಇದಕ್ಕೆ ನಾನು ಈಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಸೊ ನೀಟಾಗೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ತುಪ್ಪ ಎಲ್ಲ ಗಮ್ಮಂತ ಇದೆ. ಸೊ ನೋಡ್ತಿರ್ಬೋದು ನೀಟಾಗೆಲ್ಲ ರವೆ ಎಲ್ಲ ಹಳ್ಳಿದೆ. ಇಷ್ಟು ತೆಳ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಈ ಕ್ವಾಂಟಿಟಿಲಿ ಮಾಡ್ತೀನಿ ನಾನು. ಸೊ ಇಷ್ಟೇ ಫ್ರೆಂಡ್ಸ್ ಗಿಣ್ಣು ಮಾಡೋದು. ಮುಚ್ಚಿಡೋಣ ಸ್ವಲ್ಪ.
ನೋಡ್ತಿರ್ಬೋದು ಗಿಣ್ಣು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.